A Abdul Kalam.
Hi friends, welcome back to my channel. So ಇವತ್ತು ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಸೊ ಶಿವರಾತ್ರಿ ಹಬ್ಬ ಅಂದ್ರೆ ನಾವು ಓಕೆ ಪೂಜೆ ಎಲ್ಲ ಇರುತ್ತೆ, ಮಾಮೂಲಿ ಎಲ್ಲ ಇರುತ್ತೆ. ಸೊ ಅದೇ ರೀತಿ ಹ್ಮ್, ನಮ್ಗೇನ್ ಆಫೀಸ್ಗೇನ್ ರಜಾ ಇಲ್ಲ. ಸೊ ಮಕ್ಳಿಗ್ ರಜಾ ಇದೆ, ಅಪ್ಪ ಇವತ್ತೇನೋ ರಜಾ ಹಾಕೊಂಡಿದ್ದಾರೆ. ಸೊ ಬೆಳಗ್ಗೆ ಆಫೀಸ್ಗೆ ಹೋಗೋದಕ್ಕಿಂತ ಮುಂಚೆ ಸ್ವಲ್ಪ ಅಡಿಗೆ ಎಲ್ಲ ಮಾಡ್ಬಿಟ್ಟು ಹೋಗ್ತಾ ಇದೀನಿ. ಒಂದ್ ಸ್ವಲ್ಪ ಸ್ಪೆಷಲ್ ಆಗಿ ಮಾಡ್ತಾ ಇದೀನಿ ಇವತ್ತೊಂದ್ ಸ್ವಲ್ಪ, ಜಾಸ್ತಿ ಏನಿಲ್ಲ, ಸ್ವಲ್ಪ ಸಬ್ಬಕ್ಕಿ ನೆನ್ಸಿಡ್ತಾ ಇದ್ದೆ ಪಾಯಸ ಮಾಡೋಣ ಅಂದ್ಬಿಟ್ಟು. ಸೊ ಟೈಮ್ ಇದ್ರೆ ಮಾಡೋಣ, ಇಲ್ಲಾಂದ್ರೆ ನೈಟ್ ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆನೆ ನೆನ್ಸಿಡ್ತಾ ಇದ್ದೆ. ನೆನ್ಸಿಡ್ಬೇಕು, ಇದು ನೈಲಾನ್ ಸಾಗ್ ಇದು ಇದು ಹಂಗಾಗಿ ಸ್ವಲ್ಪ ನೆನ್ಸಿಡ್ಬೇಕಾಗುತ್ತೆ. ಒಂದು one one and half hour ಆದ್ರೂ ನೆನ್ಸಿಡ್ಬೇಕು, ಇಲ್ಲ ಓಲ್ ನೈಟ್ ನೆನ್ಸಿಟ್ರು ಪರವಾಗಿಲ್ಲ. ಇನ್ನು ರೈಸ್ ಕಿಟ್ಟಿದೀನಿ, ಆ ಪುಳಿಯೋಗರೆ ಮಾಡೋಣ ಅಂದ್ಬಿಟ್ಟು. ಹಾಗೆ ಆ ಮೊಸಪ್ಪು ಸಾಂಬಾರ್ ಮಾಡೋಣ ಅಂದ್ಬಿಟ್ಟು. ಇವತ್ತು ಅಪ್ಪಂಗೂ ರಜಾ. ಸೊ ಹಾಗಾಗಿ ಯೂಶುವಲಿ ಹಬ್ಬ ಅಂತ ಬಂದ್ರೆ ಜಾಸ್ತಿ ನಾವು ಮೊಸಪ್ಪನೆ ಅಡಾಪ್ಟ್ ಇದು ತುಂಬಾ ಪ್ರಿಫರ್ ಮಾಡೋದು, ಆ ಇದೇ ಮಾಡ್ಬೇಕು ಅಂತ. ಸೊ ಹಾಗಾಗಿ ಸ್ವಲ್ಪ ಬೇಳೆ ಎಲ್ಲ ವಾಶ್ ಮಾಡ್ತಾ ಇದ್ದೆ. ಬೇಳೆ ಒಂದ್ ಎರಡ್ ಮೂರ್ ಸಲ ಆದ್ರೂ ವಾಶ್ ಮಾಡ್ಕೋಬೇಕು ಚೆನ್ನಾಗಿ. ಅಂಡ್ ಸೊಪ್ಪು ಕೂಡ ಪಾಲಕ್ ಸೊಪ್ಪು ಮತ್ತೆ ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ. ಅದನ್ನು ಕೂಡ ಒಂದು ಎರಡ್ ಮೂರ್ ಸಲ ಚೆನ್ನಾಗಿ ವಾಶ್ ಮಾಡ್ಬಿಟ್ಟು ಆ ಇದ್ರ ಜೊತೆಗೆ ಟೊಮ್ಯಾಟೊ ಮತ್ತೆ ಆ ಬದ್ನೆಕಾಯಿ ಹಾಕ್ಬಿಟ್ಟು ಮಾಡ್ತೀನಿ. ಸೊ ಸ್ವಲ್ಪ ಬೇಳೆ ಜಾಸ್ತಿ ಇದ್ರೆ ಮೊಸಪ್ಗೆ ಚೆನ್ನಾಗಿರುತ್ತೆ. ಆಂಧ್ರ ಕಡೆ ಪಪ್ಪು ಅಂದ್ರೆ ತುಂಬಾ ಫೇಮಸ್. ಸೊ ತೆಲುಗು ಅವ್ರು ಆ ತೆಲುಗು ಅವ್ರ ಮನೇಲಿ ತುಂಬಾ ಯಾವಾಗ್ಲೂ ಪಪ್ಪು ಪಪ್ಪು ಅಂತ ಇದ್ದೇ ಇರುತ್ತೆ ವಾರದಲ್ಲಿ. ಹಾಗೆ ಇಲ್ಲಿ ಹೆಸರು ಬೇಳೆ ಕೂಡ ನೆನ್ಸಿಡ್ತಾ ಇದೆ, ಕೋಸಂಬರಿ ಮಾಡೋಣ ಅಂತ. ಇವಾಗ ಬೇಸಿಗೆ ಕಾಲ ಬೇರೆ ಶುರುವಾಗ್ಬಿಟ್ಟಿದೆ. ಆ ಈ ನಿಂಬೆಹಣ್ಣು ಜ್ಯೂಸ್ ಆಗಿರ್ಬೋದು, ಕೋಸಂಬರಿ ಆಗಿರ್ಬೋದು, ಸಬ್ಬಕ್ಕಿ ಪಾಯಸ ಆಗಿರ್ಬೋದು, ಈ ತರದೆಲ್ಲ ಸ್ವಲ್ಪ ಜಾಸ್ತಿ ಮಾಡಿದ್ರೆ ದೇಹಕ್ಕೆ ತಂಪು ತುಂಬಾ ಸಿಗುತ್ತೆ. ಮಕ್ಳು ಕೂಡ ತುಂಬಾ ಒಳ್ಳೇದು. ಅಂಡ್ ನನ್ ಮಕ್ಳಿಗೆ ಇಬ್ರಿಗೂ ಉಷ್ಣದ ಬಾಡಿ ತುಂಬಾ ಜಾಸ್ತಿ, ಅವ್ರಿಗೆ ಯಾವಾಗ್ಲೂ ಈ ತರದ್ ಮಾಡ್ತಾನೆ ಇರ್ತೀನಿ. ಇದಕ್ ಸೌತೆಕಾಯಿ ಕೂಡ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು, ಕ್ಯಾರೆಟ್ ತುರ್ಕೊಂಡು, ಒಂದೇ ಒಂದ್ ಹಸಿರು ಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು, ಆ ಕೊತ್ತಂಬರಿ ಸೊಪ್ಪು ಹಾಕೊಂಡು ಕೋಸಂ ಕೋಸಂಬರಿನ ಮಾಡ್ತೀನಿ. ಹಂಗಾಗಿ ನೆನ್ಸಿಟ್ಟಿದೆ, ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ನೆನ್ಸಿಟ್ರೆ ಸಾಕಾಗುತ್ತೆ. ಸೊ ಇದು ಮೊಸಪ್ಪು ಕೂಡ ರೆಡಿ ಆಯ್ತು, ಇದನ್ನ ಬೇಯಿಸ್ಬೇಕಷ್ಟೇ. ಏನು ಲಶಿಕಾ ನೋಡಿ ಎದ್ ಬಂದು ಆ ಹಾಲೆಲ್ಲ ತಣ್ಣಗಾಗೋದಿಕ್ಕೆ ಬಿಟ್ಟಿದ್ದೆ. ಅದನ್ನ ನೋಡೋದಿಕ್ಕೆ ಒಳಗಡೆ ಇರೋ ಒಂದು ಬಾಕ್ಸ್ ನ ತಗೊಂಡು ಅದ್ರ ಮೇಲೆ ನಿಂತ್ಕೊಂಡು ನೋಡೋದವಳು. ಸೊ ಪ್ರತಿ ಸಲ ಹೀಗೆ ಅದ್ ಎಲ್ಲೇ ಇರ್ಲಿ, ಯಾವ ಮೂಲೆಯಲ್ಲೇ ಇರ್ಲಿ, ಅದೇ ಬಾಕ್ಸ್ ಬೇಕು. ನಿಂತ್ಕೊಂಡು ಅಲ್ಲಿ ಹಾಲು ಆ ತಣ್ಣಗಾಗಕ್ ಬಿಟ್ಟಿರ್ತೀನಲ್ಲ, ಕಪ್ಪಲ್ಲಿ ಹಾಕಿರ್ತೀನಿ, ಇನ್ನು ಅವಳೆ ಹಾಕೊಂಡು ಕುಡಿತಾಳೆ. ಅವಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಹಾಲಂತೂ ಇರ್ಲೇಬೇಕು, ಇಲ್ಲ ಅಂದ್ರೆ ಅವಳಿಗೆ ಮಾತೇ ಕೇಳಲ್ಲ. ಹಾಲ್ ಕೊಡ್ಲಿಲ್ಲ ಅಂದ್ರೆ ಬೇರೆ ಏನಾದ್ರು ತಿನ್ನಕ್ ಕೊಡು, ತಿನ್ನಕ್ ಕೊಡು, ತಿನ್ನಕ್ ಕೊಡು ಅಂತ ಕೇಳ್ತಾನೆ ಇರ್ತಾಳೆ. ನನಗೆ ಕೆಲ್ಸ ಮಾಡೋದಕ್ಕೆ ಬಿಡಲ್ಲ. ಹಂಗಾಗಿ ಅವಳು ಎದ್ದ ತಕ್ಷಣ ಹಾಲ್ನ ರೆಡಿ ಮಾಡ್ಬಿಡ್ತೀನಿ.
ಇನ್ನು ಒಂದ್ ಕಡೆ ಮಜ್ಜಿಗೆ ಕೂಡ ಪ್ರತಿದಿನ ಮಜ್ಜಿಗೆ, ನೀರ್ ಮಜ್ಜಿಗೆ ಮಾಡ್ಬಿಟ್ಟು ಒಗ್ಗರಣೆ ಹಾಕ್ತೀನಿ. ಆ ಇದ್ರ ಜೊತೆಗೆ ಸ್ವಲ್ಪ ಇವತ್ತು ಆಲೂಗಡ್ಡೆ ಬೋಂಡ ಮತ್ತೆ ಸ್ವಲ್ಪ ಒಂದ್ ಎರಡು ಮೂರು ಮಿರ್ಚಿ ಬಜ್ಜಿ ಇತ್ತು, ಅದನ್ನು ಕೂಡ ಹಾಕ್ತಾ ಇದ್ದೆ. ಸೊ ಮಜ್ಜಿಗೆ, ನೀರ್ ಮಜ್ಜಿಗೆ ಮಾಡಿ ಆ, ಒಗ್ಗರಣೆ ಹಾಕ್ತೀನಿ ಪ್ರತಿದಿನಾನು ಅಷ್ಟೇ. ಅಂಡ್ ಸಮ್ಮರ್ ಅಲ್ಲೂ ಕೂಡ ಅಷ್ಟೇ, ನಾವು ತುಂಬಾ ತಗೋಬೇಕು ಈ ತರ ಲಿಕ್ವಿಡ್ ಐಟಮ್. ಏನಕ್ಕಂದ್ರೆ ಡಿಹೈಡ್ರೇಷನ್ ಕೂಡ ತುಂಬಾ ಆಗತ್ತೆ, ಸ್ಟಾರ್ಟ್ ಆಗತ್ತೆ ತುಂಬಾ. ಈಗಲೇ ಎಷ್ಟು ಬಿಸಿಲಿದೆ ಅಲ್ವಾ. ಇಲ್ಲಿ ಆ ಬಜ್ಜಿ ಮಾಡೋಣ ಅಂದ್ಬಿಟ್ಟು ಆಲೂಗಡ್ಡೆ ಅಂದ್ರೆ ಪ್ರಕುಲ್ಗೆ ರಶಿಕಾಗ್ ಇಷ್ಟ, ಸ್ವಲ್ಪ ಮಿರ್ಚಿ ಬಜ್ಜಿ ಅಂದ್ರೆ ನನಗೆ ಇಷ್ಟ ಆಗತ್ತೆ, ಎರಡು ಇಷ್ಟ ನನ್ಗೆ. ಹಂಗಾಗಿ ಇವತ್ತು ಎರಡು ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ಸೋಡಾ ಹಾಕ್ತೀನಿ ಉಬ್ಬೋದಿಕ್ಕಷ್ಟೇ, ಜಾಸ್ತಿ ಸೋಡಾ ಯೂಸ್ ಮಾಡಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದ್ದೀನಿ. ಸೊ ಇದಿಷ್ಟು ಕಲ್ಸಿಟ್ಬಿಟ್ಟು ಬೋಂಡ ಹಾಕಿದ್ರೆ ಮುಗೀತು. ಇಲ್ಲಿ ಪುಳಿಯೋಗರೆ ಗೊಜ್ಜು ಕೂಡ ಮಾಡಿ ಸೊ ಇಟ್ಟಿದ್ದೀನಿ. ಆ ಕಲ್ಸಿಡೋದೊಂದಿದೆ, ಕಲ್ಸಿಡ್ತಾ ಇದ್ದೀನಿ. ಸೊ ಬೆಳಗ್ಗೆಗೆ ನಾನು ಪುಳಿಯೋಗರೆ ತಿನ್ಕೊಂಡು ಹೋಗ್ತೀನಿ. ಇನ್ನು ಅದರಲ್ಲೇ ಸ್ವಲ್ಪ ವೈಟ್ ರೈಸ್ ತೆಗೆದಿಟ್ಕೊಂಡು ನಾನು ಬಾಕ್ಸ್ಗೆ ಹಾಕೊಂಡು ಹೋಗ್ತೀನಿ. ವೈಟ್ ರೈಸ್ ಮತ್ತೆ ಸಾಂಬಾರ್ ತಗೊಂಡು ಹೋಗ್ತಾ ಇದ್ದೀನಿ. ಇನ್ನು ಶಿವರಾತ್ರಿ ಅಂದ್ರೆ ನಮ್ ಆ ಟೈಮಲ್ಲಿ ನಮ್ ಸಿದ್ಧಗಂಗಾ ಮಠ ಎಷ್ಟು ಫೇಮಸ್ ಅಲ್ವಾ ತುಮಕೂರಲ್ಲಿ. ಆ ಸಿದ್ಧಗಂಗಾ ಮಠ, ಸಿದ್ಧಗಂಗಾ ಮಠ ಜಾತ್ರೆ ಅಂದ್ರೆ ಸಖತ್ ಫೇಮಸ್. ಇನ್ನು ಎಲ್ಲಾರ್ಗು ಗೊತ್ತೇ ಇರುತ್ತೆ, ಶಿವಕುಮಾರ್ ಸ್ವಾಮೀಜಿ ಅವರು ಕೂಡ ಅವಾಗಿದ್ರಲ್ಲ, ಸೊ ತುಂಬಾ ಫೇಮಸ್. ಇವಾಗ ಸಿದ್ಧಲಿಂಗೇಶ್ವರ ಸ್ವಾಮಿ ಇರೋದು ಆ ಮಠದಲ್ಲಿ. ನಮ್ ಮನೆಗೆ ತುಂಬಾ ಹತ್ರ ಆ ಸಿದ್ಧಗಂಗಾ ಮಠ. ಹಾಗಾಗಿ ಈ ಶಿವರಾತ್ರಿ ಸ್ಟಾರ್ಟ್ ಆಗೋದಕ್ಕಿಂತ ಒಂದು ಇಪ್ಪತ್ ಇಪ್ಪತ್ತೈದು ದಿನದ ಮುಂಚೆನೆ ಜಾತ್ರೆನೇ ಸ್ಟಾರ್ಟ್ ಆಗಿರುತ್ತೆ. ಸೊ ನಾವ್ ಹೋಗೇ ಇಲ್ಲ. ಸರಿ, ಇವತ್ತು ಪ್ಲಾನ್ ಇದೆ ಹೋಗೋಣ ಅಂದ್ಬಿಟ್ಟು ಆ ಸೊ ಸಂಜೆ ಹೋಗ್ ಬರೋಣ ಅಂತ ಅನ್ಕೊಂಡಿದ್ವಿ. ಶಿವರಾತ್ರಿ ದಿನ ತುಂಬಾ ರಶ್ ಇರುತ್ತೆ. ಇದ್ರ ಜೊತೆಗೆ ಶಿವರಾತ್ರಿ ಆದ್ಮೇಲೆ ಆ ತೇರ್ ಎಳಿಯೋದಿರುತ್ತೆ, ರಥೋತ್ಸವ ಇರುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಡೇ ಬೆಳ್ಳಿ ಪಲ್ಲಕ್ಕಿ ಇರುತ್ತೆ. ಬೆಳ್ಳಿ ಪಲ್ಲಕ್ಕಿ ಅದೇ ಲಾಸ್ಟ್ ದಿನ. ಸೊ ಜಾತ್ರೆನ ಕ್ಲೋಸ್ ಮಾಡ್ಬಿಡ್ತಾರೆ. ಸೊ ಬೋಂಡಾ ಬಜ್ಜಿ ಇಲ್ಲಿ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ನಾನು ಕೂಡ ಆಫೀಸಿಗೆ ಹೋಗಿ ಮುಗಿಸ್ಕೊಂಡು ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಲಶಿಕಾ ನ್ಯೂ ಹೇರ್ ಸ್ಟೈಲು ಅಲ್ಲ, ಎರಡೆರಡು ಹೇರ್ ಸ್ಟೈಲ್. ಆ ಕಡೆ ತಿರುಗು. ಹಿಂಗೊಂದು ಹಾಕಿದ್ದೀರಿ, ಕ್ಲಿಪ್ ಒಂದು ಹಾಕಿದ್ದೀನಿ, ಇನ್ನೂ ಪುಡಿ ಪುಡಿ ಕೂದಲು. ಇಲ್ಲಿ ಈ ಕಡೆ ತಿರುಗು. ಸೂಪರ್ ಲಶಿ, ಸೂಪರಾಗಿ ಕಾಣ್ತಿದ್ಯಾ. ಸರಿಗೆ ನಿಂತ್ಕೊ, ಸರಿಗೆ ನಿಂತ್ಕೊ. ಚೆನ್ನಾಗಿದೆಯಾ ಹೇರ್ ಸ್ಟೈಲ್? ರಾ ಹ್ಞೂ ಫ್ರೆಂಡ್ಸ್, ಇವತ್ತು ಶಿವರಾತ್ರಿ ಹಬ್ಬ. ಇವತ್ತು ಜಾತ್ರೆಗೆ ಹೋಗೋಣ ಅಂತಿದ್ದಾನೆ ಪ್ರಕುಲು. ಇವತ್ತು ನಮ್ಮ ಅಪ್ಪಂಗೂ ನಮ್ಮ ಅಪ್ಪನೂ ರಜೆ ತೊಗೊಂಡಿದ್ರು, ಮಕ್ಕಳಿಗೂ ರಜೆ, ನನಗೆ ಆಫೀಸ್ ಇತ್ತು. ಸೊ ಜಾತ್ರೆಗೆ ಹೊರಟಿದ್ದೀವಿ ಇವಾಗ. ಸಿದ್ಧಗಂಗಾ ಮಠ ಜಾತ್ರೆ ಅಂದರೆ ಫೇಮಸ್. ಇದಕ್ಕೂ ಮುಂಚೆ ಒಂದು ಹದಿನೈದು ಇಪ್ಪತ್ತು ದಿನದಿಂದನೇ ಸ್ಟಾರ್ಟ್ ಆಗಿದೆ. ಇನ್ನೇನು ಎಂಡಿಂಗು, ಶಿವರಾತ್ರಿ ಅಂದರೆ ಎಂಡಿಂಗು ಮುಗ್ದೋಗುತ್ತೆ ಈ ತಿಂಗಳಲ್ಲಿ. ಸೊ ಹಂಗಾಗಿ ಇವತ್ತು ಫುಲ್ಲು ಜನ ಬೇರೆ ಇರ್ತಾರೆ, ನೋಡೋಣ. ಮಾಸ್ಕ್ ಎಲ್ಲ ಹಾಕೊಂಡು ಹೋಗ್ಬೇಕು, ಧೂಳಿರುತ್ತೆ. ಜಾತ್ರೆಗೆ ಹೋಗೋಣ. ಏನು ಮಾ ಏನು ಆಟ ಆಡ್ತೀಯ ಜಾತ್ರೆಯಲ್ಲಿ?
ಜಾರಬಂಡೆ.
ಇವಳು ಜುಟ್ಟಂತೂ ಸಗಲ ಕಾಣಿಸ್ತಿದ್ದಾಳೆ ಜುಟ್ಟಲ್ಲಿ. ಹಾಂ, ಸೊ ಪಾಯಸ ಮಾಡಬೇಕು ಅಂದ್ಕೊಂಡೆ, ಸಬ್ಬಕ್ಕಿ ಬೆಳಗ್ಗೆ ಟೈಮ್ ಆಗಲಿಲ್ಲ, ನೆನೆಸಿಟ್ಟಿದ್ದೆ. ಸರಿ ರಾತ್ರಿ ಮಾಡೋಣ ಅಂತ ಅಂದ್ಕೊಂಡೆ. ಇನ್ನು ಇವತ್ತು ಕೂಡ ಆಗಲ್ಲ, ನಾಳೆ ಮಾರ್ನಿಂಗ್ ಮಾಡ್ತೀನಿ ಪಾಯಸ. ಹ್ಯಾಪಿ ಶಿವರಾತ್ರಿ ಅಂತ ಹೇಳು. ಹ್ಯಾಪಿ ಶಿವರಾತ್ರಿ.
ಹ್ಯಾಪಿ Shivaratri.
ಸರಿಯಾಗಿ ಹೇಳು, ನಿಂಗೆ ಚಾಕ್ಲೇಟ್ ಕೊಡಲ್ಲ. ಹೇಳು ಹ್ಯಾಪಿ ಶಿವರಾತ್ರಿ
ಹ್ಯಾಪಿ ಶಿವರಾತ್ರಿ ಎಲ್ಲರಿಗೂ.
ಎಲ್ಲರಿಗೂ. ಶಿವರಾತ್ರಿ
ಶಿವರಾತ್ರಿ ಹಬ್ಬದ ಹಾರ್ದಿಕ
ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
ಹಂಗೆ ನಮ್ಮ ಮೂತಿ ಮೂತಿ ಚೆನ್ನಾಗಿ ಕಾಣಿಸೋದು ಹೆಂಗೆಂಗೋ ಇಟ್ಕೋತೀಯ ನೋಡು ಮೂತಿನ, ಸರಿಯಾಗಿ ಇಟ್ಕೋ. ಸೊ ನಾವೇನು ಉಪವಾಸ ಜಾಗರಣೆ ಆ ಥರದ್ದೇನೂ ಮಾಡಲ್ಲ, ಮೊದಲಿಂದನೂ ಇಲ್ಲ. ಪೂಜೆ ಮಾಡೋದು, ಏನಾದರೂ ಮಾಡ್ಕೊಂಡು ತಿನ್ನೋದು ಅಷ್ಟೇ ಅಲ್ವಾ? ಹಬ್ಬ ಮುಗೀತಾ? ಏನು ಮಾಡಿದೆ ಬೆಳಗ್ಗೆಯಿಂದ? ರಜೆ ಅಲ್ವಾ ಇವತ್ತು? ಏನು ಮಾಡಿದೆ ಬೆಳಗ್ಗೆಯಿಂದ?
ಎಲ್ಲಿ
ಏನು ಮಾಡಿದೆ ಮನೆಯಲ್ಲಿ?
ನಾನು ಬಂದು
ತಿಂದ, ಮಲ್ಕೊಂಡ?
ಹ್ಞೂ ತಾತ.
ಯಾರು ಮಲಗಿಸಿದ್ರು? ಯಾರು ತಿನ್ಸಿದ್ರು?
ನನ್ನ ತಾತ.
ಎಲ್ಲ ತಾತ. ತಾತ ಇಲ್ಲಾಂದರೆ ಅಮ್ಮ ಅಲ್ವಾ? ಅಮ್ಮ ಇದ್ದರೆ ಅಮ್ಮ, ಇಲ್ಲಾಂದರೆ ತಾತ. ಯಾರು ಇಲ್ಲಾಂದರೆ
ಯಾರಂದ್ರೆ ಅಮ್ಮ, ಅಜ್ಜಿ.
ಅಜ್ಜಿ. ಅಜ್ಜಿ
ಅಜ್ಜಿ ಐತೆ.
ಅಜ್ಜಿ.
ಹಾಗೆ ಆಫೀಸಿಂದ ಬಂದೆ, ಸರಿ ಹೊರಡೋಣ ಅನ್ಬಿಟ್ಟು ಪ್ರಫುಲ್ ತುಂಬಾ ಹೇಳ್ತಾ ಇದ್ದೆ, ಹೋಗೋಣ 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 ಜಾತ್ರೆಗೆ ಅಂತ. ಇವತ್ತು ಅಪ್ಪಂಗೂ ರಜಾ ಇತ್ತು, ಸರಿ ಬೇಗ ಹೋಗ್ಬಿಟ್ ಬರೋಣ ಅಂತ ಅನ್ಕೊಂಡು ಪೂಜೆ ಎಲ್ಲ ಆಯ್ತು, ಸಂಜೆದು ಪೂಜೆ ಹಬ್ಬದ್ದು. ಸೊ ಇವಾಗ ಹೊರಟಿದೀವಿ ನೋಡಿ. ತುಂಬಾ ದೂರದಿಂದಾನೇ ರಶ್ ಇರುತ್ತೆ, ಅದ್ರಲ್ಲಿ ಇವತ್ತು ಸ- ರಜಾ ಬೇರೆ ಹಬ್ಬ ಬೇರೆ ಅಲ್ವಾ, ಇನ್ನೂ ಸಿಕ್ಕಾಪಟ್ಟೆ ಜನ. ಎಲ್ಲೋ ಕಾರ್ ಪಾರ್ಕ್ ಮಾಡ್ಬೇಕು, ನಾವು ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು ಸಿದ್ಧಗಂಗಾ ಮಠ ಇದು ಒಳಗಡೆಗೆ. ಅಷ್ಟು ಪಾರ್ಕಿಂಗ್ ಕೂಡ ರಶ್ ಇರುತ್ತೆ, ಜನನೂ ಅಷ್ಟೇ ಜನ ಇರ್ತಾರೆ ನೋಡಿ, ಸಿಕ್ಕಾಪಟ್ಟೆ ಕಾರ್ಸು ಗಾಡಿಗಳು ಸಿಕ್ಕಾಪಟ್ಟೆ. ಸೊ ಬನ್ನಿ, ಕೆಲವೊಂದ್ ಕಡೆ ವಾಯ್ಸ್ ಓವರ್ ಕೊಡ್ತೀನಿ, ಕೆಲವೊಂದ್ ಕಡೆ ಹಾಗೆ ವಿಡಿಯೋಸ್ ಹಾಕ್ತೀನಿ, ಫುಲ್ ನೋಡಿ.
లష్క చూపి ఈడ, లష్క చూడిడా. ఈ పక్కన లషి కారు వస్తుంది.
ಅಣ್ಣ
ఇట్లే రాండి. ఏమైతుంది చూడు. లైట్స్ చూడు లషి, లైట్స్ ముక్కుకేసుకో ధూళు.
ಇಲ್ಲಿಯವಾ?
ಇನ್ನು ಶಿವಕುಮಾರ್ ಸ್ವಾಮೀಜಿ ಅವ್ರದ್ದು ಗದಿಗೆ ಕೂಡ ಇತ್ತು, ನೋಡಿದ್ರಲ್ಲ ಆಗ್ಲೇ, ದೊಡ್ಡದಿದೆ. ಅಲ್ಲಿ ತುಂಬಾ ಕ್ಯೂ ಇತ್ತು, ಹಂಗಾಗಿ ಆ, ತುಂಬಾ ಲೇಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾವೇನ್ ಅಲ್ಲಿ ಹೋಗ್ಲಿಲ್ಲ. ಅಂಡ್ ಇನ್ನೊಂದ್ ಕಡೆ ಒಂದ್ ಎರಡ್ ಮೂರ್ ವರ್ಷದ ಎರಡ್ ವರ್ಷದ ಹಿಂದೆಗಡೆ ಒಂದ್ ಪಾರ್ಕ್ ತರ ಮಾಡಿದ್ದಾರೆ. ಅಂದ್ರೆ ಶಿವಕುಮಾರ್ ಸ್ವಾಮೀಜಿ ಅವ್ರದ್ದು ದೊಡ್ಡದು ಒಂದು ಸ್ಟ್ಯಾಚು ನೋಡಿದ್ರಲ್ಲ, ಅದ್ರ ಒಳಗಡೆ ಹೋಗೋ ತರ ಇದೆಲ್ಲ ಅದ್ರ ಒಳಗಡೆನೆ. ಅದ್ರೊಳಗಿಂದ ಬಂದ್ರೆ ಈ ತರ ಎಲ್ಲ ಇರತ್ತೆ. ಅಂದ್ರೆ ಶಿವಕುಮಾರ್ ಸ್ವಾಮೀಜಿ ಅವರು ಹೆಂಗಿದ್ರು, ಯಾವ ತರ ಇದ್ರು ಅಂದ್ರೆ ಅವ್ರದ್ದು ಒಂದು ಲೈಫ್ ಅಲ್ಲಿ ಒಂದು ಸ್ಟೇಜಸ್ ಅನ್ನೋದಿರುತ್ತಲ್ಲ, ಅದನ್ನೆಲ್ಲ ಒಂದು ಆ ಬೊಂಬೆಗಳ ತರ ಮಾಡ್ಬಿಟ್ಟು ಎಲ್ಲಾನು ಮಾಡಿದ್ರು. ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ನಾವು ಕೂಡ ಇದು ನೋಡಿರ್ಲಿಲ್ಲ, ಹೊಸ್ದಾಗಿರೋದು. ಆ ಎಲ್ಲ ಹೆಂಗೆ ಅವರು ವಿದ್ಯಾಭ್ಯಾಸ ಕಲ್ತಿದ್ರು, ಹೆಂಗೆ ಅವರು ಮಠದ್ದು ಇದೆಲ್ಲ ಮಾಡಿದ್ರು, ಅವ್ರ ಹತ್ರ ಯಾರ್ಯಾರು ಬರ್ತಾ ಇದ್ರು, ಆ, ಎಲ್ಲ ಅವ್ರದ್ದು ಸೇವೆ ಅದ್ ಪ್ರತಿಯೊಂದು ಕೂಡ ಈ ಬೊಂಬೆ ರೀತಿಲಿ ಅದನ್ನೆಲ್ಲ ಶೋಕೇಸ್ ಮಾಡಿದ್ದಾರೆ. ಸೊ ಬನ್ನಿ ಅದನ್ನ ನೋಡೋಣ.
ಕೆಲವೊಂದು ಇಂಪಾರ್ಟೆಂಟ್ ಇರೋ ಮಾತ್ರ ಇಟ್ಟಿದ್ದಾರೆ. ಇನ್ನು ಅವಾಗ ನಮ್ಮ ಅಬ್ದುಲ್ ಕಲಾಂ ಅವರು ಕೂಡ ಬಂದಿದ್ರು ಇಲ್ಲಿಗೆ, ಒಂದ್ಸತಿ ಭೇಟಿ ಮಾಡಿದ್ರು. ಇನ್ನು ನೋಡಿ, ಆ, ಶ್- ಸ್ವಾಮೀಜಿಯವ್ರು ಯಾವಾಗ್ಲೂ ಅದೇ ತರಾನೇ ಕೂತ್ಕೊಂತಾ ಇದ್ರು ಮಠದಲ್ಲಿ. ಆ ಒಂಥರ ಚೆನ್ನಾಗಿತ್ತು ಪಾರ್ಕ್ ಅಲ್ಲಿ. ಆಮೇಲೆ ಮಕ್ಳಿಗೆ ಆಟ ಆಡೋದು ಪ್ರತಿಯೊಂದು ಕೂಡ ಇತ್ತು. ಜಾರಬಂಡಿ, ಉಯ್ಯಾಲೆ, ಮತ್ತೆ ಕೆಲವೊಂದು ಬೊಂಬೆಗಳು, ವಾಕ್ ಮಾಡಕ್ಕೆ ಜಾಗ, ಕೂತ್ಕೊಳ್ಳೋದಕ್ಕೆ ಒಂದಿಷ್ಟು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಇವತ್ತೇ ಅಂತ ಅಲ್ಲ, ಸೊ ಯಾವಾಗಾದ್ರೂ ಬೋರ್ ಆಗಿದ್ರೆ ನೀವು ಒಳ್ಳೆ ಒಳ್ಳೆ ಗ್ರೀನರಿ ಇದೆ, ಗ್ರೀನರಿ ಮಧ್ಯೆ ಬಂದು ಆಟ ಆಡ್ಕೋಬಹುದು. ಮಕ್ಕಳು ಕೂಡ ಅಷ್ಟೇ ಗ್ರೀನರಿ ಮಧ್ಯೆ ಬಂದು ಒಂದು ವಾಕ್ ಮಾಡ್ಕೋಬಹುದು. ಫ್ರೆಶ್ ಏರ್ ಕೂಡ ಸಿಗುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ದೊಡ್ಡದಾಗಿದೆ ಇದ್ರ ಒಳಗಡೆ ಪಾರ್ಕ್ ಎಲ್ಲ. ಇನ್ನು ಆ ಕಡೆ ಎಲ್ಲ ಜಾತ್ರೆ ಮಾಡ್ತಿದ್ರು. ಅಂಡ್ ಆ ಕಡೆ ಆಟ ಆಡೋದು ಎಲ್ಲ ಗೊತ್ತಲ್ಲ, ಜಾತ್ರೆ ಅಂದ್ರೆ ಹೆಂಗಿರುತ್ತೆ. ಸ್ಟಾಲ್ಸ್ ಎಲ್ಲ ಇತ್ತು, ಆಟ ಆಡೋ ಗೇಮ್ಸ್ ಎಲ್ಲ ಇತ್ತು. ಸೊ ಈ ತರ ಮೊದ್ಲು ಇದನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಇನ್ನ ಲಶಿಕಂಗ್ ಇವೆಲ್ಲ ಇಷ್ಟ, ಉಯ್ಯಾಲೆ ಆಡೋದು, ಜಾರಬಂಡಿ ಆಡೋದು ಇವೆಲ್ಲ ಇಷ್ಟ. ಅವಳಿಗೊಂದ್ಸತಿ ಆಡ್ಸಿ ಕರ್ಕೊಂಡು ಹೋದ್ರೇನೆ ಸಮಾಧಾನ, ಇಲ್ಲ ಅಂದ್ರೆ ಅವಳು ಇನ್ನ ಕೇಳ್ತಾನೆ ಇರ್ತಾಳೆ, ನಾನು ಆಡ್ಬೇಕು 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 ಅಂತ. ಸೊ ಬನ್ನಿ ಇವಾಗ ಇದ್ರ ಜಾತ್ರೆ ಇದು ಒಳಗ್ ಹೋಗೋಣ.
ಹ್ಞೂ ಮುಂದರ.
ಸಾರ್ವಜನಿಕರಲ್ಲೊಂದು ವಿಶೇಷ ಸೂಚನೆ. ಮೊಬೈಲ್ಗಳರಿದ್ದಾರೆ, ಪರ್ಸ್ಗಳರಿದ್ದಾರೆ, ಸರಗಳರಿದ್ದಾರೆ. ಜವಾಬ್ದಾರರು ಎಚ್ಚರ ಎಚ್ಚರ ಎಚ್ಚರ. ವಸ್ತು ಪ್ರದರ್ಶನವನ್ನು ಪ್ರವೇಶಿಸುವ ಮೊದಲು ಪಕ್ಕದಲ್ಲಿರುವ ಟಿಕೆಟ್ ಕೌಂಟರ್ನಿಂದ ಟಿಕೆಟ್ ಪಡೆದು ನಂತರ ವಸ್ತು ಪ್ರದರ್ಶನದೊಳಗೆ ಪ್ರವೇಶಿಸಬೇಕಾಗಿ ವಿನಂತಿ.
ಇನ್ನು ಲಶಿಕಾ ಕೂಡ ಇದ್ರಲ್ಲಿ ಹೋಗ್ತೀನಿ ಹೋಗ್ತೀನಿ ಅಂದ್ಲು. ಅವಳಿಗೆ ವಂಡರ್ಲಾ ಅಲ್ಲಿ ಹೋಗಿ ತುಂಬಾ ಅಭ್ಯಾಸ ಇದೆ. ಅಂದ್ರೆ ಅದ್ರಲ್ಲೂ ವಂಡರ್ಲಾದಲ್ಲೂ ಕೂಡ ಹೆದರ್ಕೋತಾಳೆ ಅಂತ ಅನ್ಕೊಂಡಿದ್ದೆ, ಹೆದರ್ಕೊಂಡೇ ಇರ್ಲಿಲ್ಲ. ತುಂಬಾ ಹೈಟ್ ಹೋಗೋವೆಲ್ಲ ಹೋಗಿ ಆಡ್ತಾ ಇದ್ಲು. ಇನ್ನು ಪ್ರಕುಲ ಹೆದರ್ಕೊಂತಾ ಇದ್ದ. ಸರಿ ಇದಕ್ಕೆ ಹೋಗ್ತೀನಿ ಇದಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ಲು. ಸರಿ ಇದ್ರಲ್ಲಿ ಕೂರ್ಸಿದ್ವಿ ಕಾರಲ್ಲಿ. ಇನ್ನು ಪ್ರಕುಲ್ ಬ್ರೇಕ್ ಡ್ಯಾನ್ಸ್ ಕರ್ದ. ತುಂಬಾನೇ ಕ್ಯೂ ಇತ್ತು, ತುಂಬಾನೇ ಜನ ಬೇರೆ ಇದ್ರಲ್ಲ. ಕ್ಯೂ ಕಾಯೋಷ್ಟೊತ್ತಿಗೆ ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಬೇಕು. ಸರಿ ಬಿಡು, ಇನ್ ಅದು ಬೇರೆ ವಾಮಿಟ್ ಬರೋ ತರ ಆಗ್ಬಿಡುತ್ತೆ ಬ್ರೇಕ್ ಡ್ಯಾನ್ಸ್ ಎಲ್ಲ ಆಡ್ಬಿಟ್ರೆ. ಸರಿ ಅಂದ್ಬಿಟ್ಟು ಲಶಿಕನ್ ಮಾತ್ರ ಇದಕ್ಕೆ ಹೋದ್ ಇದ್ರಲ್ಲಿ ಹೋಗು ಅಂದ್ರು ಪ್ರಕುಲ್ ಹೋಗ್ಲಿಲ್ಲ. ಅದೆಲ್ಲ ಚಿಕ್ಕೋರು, ನಾನ್ ಆಡಲ್ಲ, ನಾನ್ ದೊಡ್ಡೋನು ಅನ್ನೋ ತರ ಅವ್ನ್ ಫೀಲ್ ಆಗ್ಲೇ. ಚಿಕ್ಕ ಮಕ್ಳು ಆಡೋದು ಅದು ಇದು ಅಂತ ಅಂತ ಹೇಳ್ಬಿಟ್ಟು ಹೋಗ್ಲಿಲ್ಲ. ಅವಳಂತೂ ಎಂಜಾಯ್ ಮಾಡ್ತಾ ಇದ್ಲು ಕಾರಲ್ಲಿ ಕೂತ್ಕೊಂಡು. ಭಯಾನೇ ಇಲ್ಲ, ಒಂದು ಚೂರು ಹೆದ್ರೋದು ಇಲ್ಲ ಅವಳು. ಅಂದ್ರೆ ದೊಡ್ಡ ದೊಡ್ಡದಕ್ಕೂ ಅಷ್ಟೇ, ದೊಡ್ಡ ನಾನೆಲ್ಲ ಪಕ್ಕದಾಗ್ಲೇ ಒಂದ್ ತೋರ್ಸಿದ್ನಲ್ಲ, ರೊಟೇಟ್ ಆಗ್ತಿಲ್ಲ, ಅದಕ್ ಹೋಗೋಣ ಅದಕ್ ಹೋಗೋಣ ಅಂತಿದ್ಲು. ನನಗೇ ಭಯ ಅದು ಅದು ಹೋಗಕ್ಕೆ. ಇವಳು ಆರಾಮಾಗಿ ಹೇಳ್ತಾಳೆ ಅದಕ್ ಹೋಗೋಣ ಅದಕ್ ಹೋಗೋಣ ಅಂತ. ಅದೆಲ್ಲ ವಂಡರ್ಲಾಲ್ ನೋಡ್ಬಿಟ್ಟು ಅವಳಿಗೆ ಅಭ್ಯಾಸ ಆಗ್ಬಿಟ್ಟಿದೆ. ಇನ್ನು ಎಲ್ಲ ಮುಗಿಸ್ಕೊಂಡ್ ಹೋದ್ವಾ. ಮತ್ತೆ ಅಲ್ಲಿಂದ ಕಾರ್ ಪಾರ್ಕಿಂಗ್ ಬರೋಷ್ಟೊತ್ತಿಗೆ ಫುಲ್ ಸುಸ್ತಾಗೋಯ್ತು. ಲಶಿಕಾ ಬೇರೆ ಫುಲ್ ಎತ್ಕೊಂಡೇ ಓಡಾಡ್ಬಿಟ್ಟಿದೀನಿ. ಅವಳು ನಡಿಯಲ್ಲ, ಒಂದ್ ಸ್ವಲ್ಪ ನಡೀತಾಳೆ, ಆಮೇಲೆ ಎತ್ಕೊ ಎತ್ಕೊ ಅಂದ್ಬಿಡ್ತಾಳೆ. ಆಲ್ಮೋಸ್ಟ್ ಒಂದು ಟೂ ಕಿಲೋಮೀಟರ್ಸ್ ನಡಿಬೇಕು ಕಾರ್ ಪಾರ್ಕಿಂಗ್ ಇಂದ ಒಳಗಡೆ. ಆ ಹೋಗೋವಾಗ ಎಂತ ಕೆಲ್ಸ ಆಯ್ತು ಗೊತ್ತಾ, ನಮ್ಮಪ್ಪ ಎಲ್ಲೋ ಮುಂದೆಗಡೆ ಒಂದ್ ಗಾಡಿ ಬರ್ತಿದೆ ಅಂದ್ಬಿಟ್ಟು ಅದನ್ನ ನೋಡ್ತಾ ಇದ್ರು. ದಿಬ್ಬನ ನೋಡ್ಲಿಲ್ಲ, ಅಂದ್ರೆ ಮಾಮೂಲಿ ಹಂಪ್ಸ್ ಇದೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಮುಂದೆಗಡೆ ತುಂಬಾ ರಶ್ ಬೇರೆ ಇತ್ತಲ್ಲ, ಅದನ್ನ ನೋಡ್ಕೊಂಡು ಆ ದಿಬ್ಬದ ಮೇಲೆ ಸ್ಟ್ರೈಟ್ ಆಗಿ ಹತ್ತಿಸ್ಬಿಟ್ಟಿದ್ದಾರೆ. ಅದು ಮುಂದಕ್ಕೆ ಹೋಗ್ತಾ ಇಲ್ಲ, ಹಿಂದಕ್ಕೆ ಹೋಗ್ತಾ ಇಲ್ಲ, ಹಿಂದಕ್ಕೆ ಹೋಗ್ತಾ ಇಲ್ಲ, ಮುಂದಕ್ಕೆ ಹೋಗ್ತಾ ಇಲ್ಲ. ಅದು ಆಕ್ಚುಲಿ ಸೈಡ್ ಇಂದ ಹತ್ಸಿದ್ರೆ ಹೊರಟೋಗುತ್ತೆ. ಬಟ್ ನಮ್ಮಪ್ಪ ಅದನ್ನ ಅಬ್ಸರ್ವ್ ಮಾಡ್ಲಿಲ್ಲ. ಚಿಕ್ಕ ಹಂಸ ಅನ್ಕೊಂಡು ಮುಂದೆಗಡೆ ಕಾರ್ ಬರ್ತಿರೋದನ್ನ ನೋಡ್ಬಿಟ್ಟು ಹಂಗೆ ಆ ಇದನ್ ಮಾಡಿದ್ದಾರೆ.
ಹಾ,
ಹಿಂದಕ್ಕೆ ಹೋಗ್ತಾ ಇಲ್ಲ, ಮುಂದಕ್ಕೆ ಹೋಗ್ತಾ ಇಲ್ಲ, ಏನ್ ಮಾಡಿದ್ರು ಹೋಗ್ತಾ ಇಲ್ಲ. ಎಂತ ಎಡವಟ್ಟಾಯ್ತು ಗೊತ್ತಾ ಹೋಗೋವಾಗ.
ಇನ್ನೊಂದ್ ಸ್ವಲ್ಪ ಹಿಂದೆ ಇಟ್ರೆ ಆಗುತ್ತಾ?
ಒಂದ್ ಆಲ್ಮೋಸ್ಟ್ ಹತ್ತು ನಿಮಿಷ ನಾವು ಪಾಪ ಬೇರೆಯವರೆಲ್ಲ ಬಂದು ಹೆಲ್ಪ್ ಮಾಡಿದ್ರು.
ಇನ್ನೊಂದ್ ಸ್ವಲ್ಪ ಹಿಂದೆ ಇಡಿ ಕಲ್ಲು.
ಆ ಹಿಂದೆ ತಳ್ಳಿದ್ರು, ಮುಂದೆ ತಳ್ಳಿದ್ರು, ಕಲ್ಲೆಲ್ಲ ಇಟ್ಟು ಮಾಡಿದ್ರು. ನೋಡಿ ಟೈರ್ ಮಾತ್ರ ತಿರುಗ್ತಿದೆ, ಆ ಕಾರ್ ಹೋಗ್ತಾ ಇಲ್ಲ ಮುಂದಕ್ಕೆ.
ಧೂಳು ರೈ ಮುಕ್ಕನ ಮೂಸ್ಕೊ
ಸೊ ಅಂತ ಎಡವಟ್ ಮಾಡ್ಕೊಂಡ್ವಿ ಗೊತ್ತಾ. ಆಮೇಲೆ ಕೊನೆಗೆ ಒಂದ್ ಹತ್ತ್ ಹದ್ನೈದ್ ನಿಮಿಷ ಆದ್ಮೇಲೆ ಮತ್ತೆ ಹಿಂದೆ ಎಲ್ಲ ಎತ್ತು ನೋಡಿ ಫುಲ್ ಅದು ಅಂಟ್ಕೊಂಡ್ಬಿಟ್ಟಿದೆ ಕೆಳಗಡೆ.
ಅಲ್ಲ ತಗ್ಗುಲೊಚ್ಚಕ್ಕೆ ಅದು ಫುಲ್ಲು ಕೆಳಗಡೆ ಬಿದ್ಕೊಂಡ್ಬಿಟ್ಟಿದೆ.
ಗ್ರೌಂಡ್ ಕ್ಲಿಯರೆನ್ಸ್ ಎಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ಫುಲ್ ದಿಬ್ಬ ಅಷ್ಟು ಹೈಟ್ ಇದೆ. ಹಿಂದಕ್ಕೂ ಹೋಗಲ್ಲ, ಮುಂದಕ್ಕೂ ಹೋಗಲ್ಲ, ಸುಮ್ನೆ ಟೈರ್ ತಿರುಗ್ತಿದೆ. ಆಮೇಲೆ ಕೊನೆಗೆಲ್ಲ ಬಂದ್ಬಿಟ್ಟು ಎತ್ತಿದ್ರು, ಒಂದ್ ಐದಾರು ಜನ ಎತ್ಬಿಟ್ಟು ಅವಾಗ ಸ್ವಲ್ಪ ಮುಂದೆ ಹೋಯ್ತು ಗಾಡಿ. ಅವಾಗ ನಾವ್ ಹೋಗಿದ್ದು. ಎಂತ ಎಡವಟ್ಟಾಯ್ತು ಅಂದ್ರೆ ಅಂತ ಎಡವಟ್ಟಾಯ್ತು.
ಹಾ
నువ్వేలా తెగిపోతావు నడుము నొస్తుంది.
ಬಾಬು ಇಟ್ಲು ತೀತ್ರ ಇಟಿಕ್ರ ಕ್ಲೀನಾಗಿ ದ ಇಟ್ಲ వెనకాలకి ఫుల్ ఫుల్ కార్.
మూసి పెట్టుకో, నోరు పెట్టుకో, నోరు పెట్టుకుంటే ಸ್ವಲ್ಪ ಹುಷಾರಪ್ಪ. ನನ್ನ ಸೊಂಟ ಅಂದವ.
ಅಲ್ಲಿ
ಹುಷಾರನ್ರಿ.
ಅಕ್ಕ ನೀವು ಬನ್ನಿ, ನೀವು ಬನ್ನಿ ಬನ್ನಿ. ಇಲ್ಲ, ನನಗೆ ಡ್ರೈವಿಂಗ್ ಬರುತ್ತೆ, ಅದಕ್ಕೆ ನಾನಲ್ಲಿರೋದು.
ಹೌದಾ? ಅಮ್ಮ ನಾನು ಸುಮ್ಮನೆ ನಾನು ಸೊಂಟ ನೋವು.
ಆ ಕಡೆನೂ ತಿರುಗ್ತಿಲ್ಲ.
అర్ధ గంట అయింది.
తొమ్మిది.
తొమ్మిదిలే, పద ఇంటి తొమ్మిది.